ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಜೂನ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಗೋಚಾರದಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ವೃಶ್ಚಿಕ ರಾಶಿಯವರಿಗೆ ಮುಖ್ಯವಾಗಿ ರವಿಯು 7ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ, 8ನೇ ಸ್ಥಾನದಲ್ಲಿ ಬುಧ ಗುರು ಸಂಚಾರವನ್ನು ಮಾಡ್ತಾರೆ, 10ನೇ ಮನೆಯಲ್ಲಿ ಕುಜ ಮತ್ತು ಕೆಸ ಸಂಚಾರವನ್ನು ಮಾಡ್ತಾರೆ, 4ನೇ ಮನೆಯಲ್ಲಿ ರಾಹು, 5ನೇ ಮನೆಯಲ್ಲಿ ಶನಿ, 6ರಲ್ಲಿ ಶುಕ್ರ ಸಂಚಾರ ಮಾಡ್ತಾನೆ. ಹಾಗಾಗಿ ಈ ಗ್ರಹಗಳ ಸಂಚಾರದಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ವೃಶ್ಚಿಕ ರಾಶಿಯವರಿಗೆ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಉನ್ನತವಾದ ಗೌರವಗಳು, ಕೀರ್ತಿಗಳು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಇದು ಬಹಳ ಒಳ್ಳೆಯ ಫಲ. ಕಾರಣ ರವಿ ನಿಮಗೆ 7ನೇ ಸ್ಥಾನದಲ್ಲಿ ಕೂತಿರೋದ್ರಿಂದ ಇವೆಲ್ಲ ಫಲ ಬರ್ತದೆ. ಆದರೆ ಗುರುಬಲ ಹೋಗಿರ್ತದೆ ನಿಮಗೆ. ವಿದ್ಯಾರ್ಥಿಗಳಿಗೆ ಶುಭ ಫಲ ಚೆನ್ನಾಗಿ ಸಿಗ್ತದೆ, ಒಳ್ಳೆ ಅನುಕೂಲವಾಗುವಂತಹ. ಸ್ವಲ್ಪ ಓದ್ತೀರಿ, ಮರ್ತೋಗ್ತೀರಿ, ಸ್ವಲ್ಪ ಗಮನವನ್ನು ಕೊಟ್ಟು ಹೋದ್ರಿ ಒಳ್ಳೆ ಅನುಕೂಲ ಆಗ್ತದೆ ವಿದ್ಯಾರ್ಥಿಗಳಿಗೆ. ಮತ್ತು ಸದಾಕಾಲವ ಉದ್ಯೋಗವನ್ನು ಮಾಡ್ತೀರಿ, ಉದ್ಯೋಗದಲ್ಲಿ ಇರಬೇಕು ಆಸೆ ನಿಮಗೆ, ದುಡಿಬೇಕು ಅನ್ನೋ ಆಸೆ ಭಾಳ ಚೆನ್ನಾಗಿರ್ತದೆ. ಹಾಗೂ ಭೂಮಿ, ಮನೆ, ಆಸ್ತಿಯನ್ನು ಹೊಂದುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ ಜಾತಕ ಪ್ರಕಾರ. ಕಾರಣ ಏನು? 10ನೇ ಮನೆಯಲ್ಲಿ ಕುಜ ಕೂತಿರೋದ್ರಿಂದ ಮನೆ ಆಸ್ತಿಯನ್ನು ಮಾಡೇ ಮಾಡ್ತೀರಿ, ಯೋಗ ಚೆನ್ನಾಗಿದೆ. ಮತ್ತು ನಿಮ್ಮ ಆರೋಗ್ಯದ ಚೇತರಿಕೆಯನ್ನು ಕಾಣ್ತೀರಿ, ಅದು ಅನುಕೂಲ ಇದೆ. ಮತ್ತು ಯಾರು ವಿವಾಹಕ್ಕೆ ಸಹ ಪ್ರಯತ್ನ ಮಾಡಿದ್ರೆ ವೃಶ್ಚಿಕ ರಾಶಿಯವರು ವರ ಆಗಲಿ ವಧು ಆಗಲಿ ಉತ್ತಮ ಕನ್ಯಾ ಮತ್ತು ವರರು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ವಿವಾಹ ನಂತರ ಒಳ್ಳೆ ಭೋಗ ಭಾಗ್ಯಗಳು ಸಿಗುವಂಥ ಯೋಗ ಪ್ರಾರಂಭವಾಗ್ತದೆ ನಿಮಗೆ. ಮತ್ತು ಶನಿಯ ಅನುಗ್ರಹದಿಂದ ಸ್ತ್ರೀ ಮೂಲಕ ಲಾಭ, ಪ್ರತಿಭಾವಂತರಾಗ್ತೀರಿ, ವಿದ್ಯಾವಂತರಾಗ್ತಾರೆ ಮತ್ತು ಧರ್ಮದ ಮನಸ್ಸುಳ್ಳವರು. ಹಾಗೂ ಹೆಚ್ಚು ಪ್ರಯಾಣ ಮಾಡುವಂಥ ಯೋಗ ಚೆನ್ನಾಗಿದೆ. ಯಾಕೆಂದರೆ ಶನಿ 5ನೇ ಮನೆ ಕೂತಿರ್ತಾನೆ ನಿಮಗೆ, ಹಾಗಾಗಿ ಈ ಫಲವನ್ನು ಶನಿ ಕೊಡ್ತಾನೆ. ಮತ್ತು ಉದ್ಯೋಗದಲ್ಲಿ ದರ್ಪ, ಅಹಂಕಾರವನ್ನು ಮಾಡಿ ಕೆಡಿಸ್ಕೊತೀರಾ. ದರ್ಪ ಮಾಡಬೇಡಿ ಉದ್ಯೋಗದಲ್ಲಿ, ಅಹಂಕಾರ ಪಡಬೇಡಿ. ಯಾಕೆಂದರೆ ಗುರುಬಲ ನಿಮಗಿಲ್ಲ ಇವಾಗ, ನಿಮ್ಮ ಮಾತಿಗೆ ಅಷ್ಟು ನಡೆಯಲ್ಲ ಇವಾಗ. ಆದ್ದರಿಂದ ಸ್ವಲ್ಪ ಕೇರ್ಫುಲ್ ನಡ್ಕೊಳ್ಳಿ. ಮತ್ತು ಉದ್ಯೋಗ ಸಂಪಾದನೆ ಚೆನ್ನಾಗಿರ್ತದೆ, ಸಂಪಾದನೆಗೆ ಯಾವುದೇ ಕಾರಣಕ್ಕೂ ತೊಂದರೆ ಬರಲ್ಲ, ಅದೊಂದು ಒಳ್ಳೆ ಫಲ ಕೊಡ್ತಾನೆ ದೇವ್ರ ಪಾಪ. ಮತ್ತು ಸಾಹಸ ಕಾರ್ಯಗಳು ಮಾಡಲು ಕೈ ಹಾಕ್ತೀರಿ, ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ, ಮಾಡಿ, ಅದು ನಿಮ್ಮ ಸ್ವಂತಕ್ಕೆ ಅನುಕೂಲವಾಗ್ತದೆ, ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಬರ್ತದೆ ಅಷ್ಟೆ. ಅದು ಒಳ್ಳೆಯ ಒಂದು ವಿಶಿಷ್ಟ. ಮತ್ತು ಉದ್ಯೋಗದಲ್ಲಿ ಶತ್ರುಗಳ ಭಯ ಇರ್ತದೆ ಇವಾಗ.
ಗುರುಬಲ ಇಲ್ಲ ಇರೋದ್ರಿಂದ ಶತ್ರುಗಳು ಜಾಸ್ತಿ ಇರ್ತಾರೆ. ಉದ್ಯೋಗದಲ್ಲಿ ನಿಮ್ಮ ನಿಮ್ಮ ಕೆಲಸಗಳಲ್ಲಿ ನೀವೇ ಗಮನ ಕೊಡಬೇಕು. ನಿಮ್ಮ ಕೆಲಸ ಬೇರೆಯವರು ಬಿಟ್ಟರೆ ತೊಂದರೆಗಳಾಗುತ್ತದೆ. ಮತ್ತು ಆದಷ್ಟು ಯಾರಲ್ಲೂ ಜಗಳ ಕದನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸುಮ್ಮನೆ ಯಾವ ಕಾರಣಕ್ಕೂ ಜಗಳ ಕದನಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳ ಭವಿಷ್ಯ ಬಹಳ ಉತ್ತಮವಾಗುವಂಥ ಯೋಗ ಚೆನ್ನಾಗಿದೆ. ಹಾಗೂ ಒಳ್ಳೆ ಪ್ರತಿಭಾವಂತರಾಗ್ತಾರೆ ನಿಮ್ಮ ಮಕ್ಕಳುಗಳು. ಎಜುಕೇಷನಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಆಗ್ತಾರೆ. ಮತ್ತು ಆದಷ್ಟು ಒಳ್ಳೊಳ್ಳೆ ವ್ಯಕ್ತಿಗಳಿಗೆ, ಅಂದರೆ VIPಗಳಿಗೆ, ರಾಜ ವ್ಯಕ್ತಿಗಳಿಗೆ ಅತೀ ಪ್ರಿಯರಾಗ್ತೀರಿ. ಹತ್ರ ಹೋಗ್ತೀರಿ ನೋಡೋರಿಗೆ, ಅತೀ ಸ್ನೇಹ ಸಂಪಾದನೆ ಮಾಡ್ಕೊತೀರಿ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಷ್ಟೇ. ದೇವ್ರು ಕೊಟ್ಟಾಗ ಅದು ಒಳ್ಳೆ ಫಲ ಅದು. ಯಾಕೆ ನಿಮಗೆ ಜಾತಕಕ್ಕೆ 7ನೇ ಮನೆಗೆ ರವಿ ದೃಷ್ಟಿ ಇದೆ. ಆಗ ಅಂಥ ವ್ಯಕ್ತಿಗಳು ಸಿಗ್ತಾರೆ ನಿಮಗೆ. ಅಂಥ ವ್ಯಕ್ತಿಗಳನ್ನ ಸಕಾಲಕ್ಕೆ ಉಪಯೋಗಿಸ್ಕೊಳ್ಳಿ, ಅನುಕೂಲವಾದ. ಹಾಗೂ ನಾಯಕತ್ವ ಒಂದು ಒಂದು ಚಾನ್ಸಸ್ ಇರ್ತದೆ. ನಾಯಕರಾಗ ರಾಜಕೀಯ ಪಕ್ಷಗಳ ನಾಯಕರಾಗ್ಬೋದು, ಹೆಸರು ಕೀರ್ತಿನ ಸಂಪಾದನೆ ಮಾಡ್ಬೋದು. ಮತ್ತು ವಿಶಿಷ್ಟವಾಗಿ ಮನೆಗೆ ಬರುವಂತಹವರಿಗೆ, ಒಳ್ಳೆ ಸ್ನೇಹಿತರಿಗೆ, ಅತಿಥಿಗಳು ನಿಮ್ಮ ಮನೆಗೆ ಬರ್ತಾರೆ, ಅವ್ರನ್ನ ಗೌರವದಿಂದ ನೋಡ್ಕೊಳ್ಳಿ, ಗೌರವ ಸಹಾಯ ಮಾಡಿ. ಅವ್ರಿಗೆ ಏನಾದ್ರು ಬೇಕಿದ್ದರೆ ಅವರ ಮಾತಿಗೆ ಸ್ವಲ್ಪ ಬೆಲೆನೇ ಕೊಡಿ, ಭಾಳ ಚೆನ್ನಾಗಿ ಸಿಗತ್ತೆ. ಮತ್ತು ಹಣದ ವಿಷಯದಲ್ಲಿ ಹೊಸ ಹೊಸ ಕಾರ್ಯಕ್ರಮ ಹಾಕ್ಕೊಂತೀರಿ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಮಾಡಿ. ಆದರೆ ತಕ್ಷಣಕ್ಕೆ ಲಾಭ ಬರೋದಿಲ್ಲ, ಅನಂತರ ಲಾಭ ಬರ್ತದೆ, ಮಾಡ್ಬೋದು. ಮತ್ತು ಒಳ್ಳೆ ಬಂಡವಾಳ ಹಾಕ್ತೀರಿ ಬಿಸ್ನೆಸ್ಸಲ್ಲಿ, ವ್ಯವಹಾರಗಳಲ್ಲಿ, ಅವೆಲ್ಲ ಮುಂದೆ ಒಳ್ಳೆ ಲಾಭಗಳಾಗುವಂಥ ಚಾನ್ಸ್, ಧನ ಲಾಭಗಳು ಹೆಚ್ಚಾಗಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ. ಕೋರ್ಟ್ ಕಟ್ಲೆಗಳಿಂದ ನ್ಯಾಯಾಲಯಗಳಲ್ಲಿ ನಿಮಗೆ ಜಯ ಲಭಿಸುವಂಥ ಯೋಗ ಚೆನ್ನಾಗಿದೆ, ಲಾಭ ಬರುವಂಥ ಯೋಗ ಚೆನ್ನಾಗಿದೆ ಕೋರ್ಟ್ ವ್ಯವಹಾರಗಳಲ್ಲಿ. ಮತ್ತು ನಿಮ್ಮ ಹಿರಿಯರ ಆಸ್ತಿಗಳು ಕೈ ಸೇರುವಂಥ ಯೋಗ ಭಾಳ ಚೆನ್ನಾಗಿದೆ. ಹಿರಿಯ ಅಣ್ಣ ಅಥವಾ ಅಕ್ಕನಿಂದಲೂ ಸಹ ಲಾಭ ಬರ್ತದೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿರೆಲ್ಲ ಸಹಾಯಕ್ಕೆ ಬರ್ತಾರೆ ನೋಡಿ. ಇದೆಲ್ಲ ಒಳ್ಳೆ ಫಲ ನಿಮಗೆ. ಇದು ಒಂದು ಸಾಧನೆ ಮಾಡುವಂತಹ ಫಲ. ಏನೇ ವೈಷಮ್ಯ ಇದ್ದರೂ ಅಕ್ಕ ತಂಗಿರ ಅಣ್ಣ ತಮ್ಮರು ಬಿಟ್ಟು ಬಿಡ್ರಿ, ಇನ್ಮೇಲೆ ಒಂದಾಗ್ರಿ. ಇನ್ನು ಜೀವನ ಒಂದಾಗಿ ಬಾಳುವಂತಹ ಯುಗ ಇದು. ಯಾವುದೋ ಒಂದು ಕೆಟ್ಟ ಸಮಯದಲ್ಲಿ ಏನೋ ಅಂದಿರ್ತೀವಿ, ಬಟ್ ಇವೆಲ್ಲ ಪರಿಹಾರ ಆಗ್ತದೆ. ಈಗ ಅಣ್ಣ ತಮ್ಮಂದ್ರೆ ಸಹಾಯ ಸಿಗಿದೆ, ಯಾವುದೋ ನಿಮ್ಮಿಂದ ಅವರು ಸಹಾಯ, ಅವರಿಂದ ನಿಮಗೆ ಸಹಾಯ ಸಿಗಿದೆ, ಇದನ್ನು ಬಳಸ್ಕೊಳ್ರಿ, ಯಾವಾಗಲೂ ಬಹಳ ಒಳ್ಳೆಯದು. ಮತ್ತು ನಿಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳಲು ಅವಕಾಶ ನೋಡಿ. ಎಲ್ಲ ಹೇಳ್ತಾರೆ, ಇದೇ ಹೇಳ್ತಾ ಇದ್ದಾನೆ ನೀವು. ಎಲ್ಲ ನೋವುಗಳನ್ನ ಬಿಟ್ಟುಬಿಡಿ. ಯಾರು ಏನೋ ಅಂದ್ರೆ ತಲೆ ಬಗ್ಸಿ ಅಷ್ಟೇ, ತಲೆ ಬಗ್ಸಿ ಒಂದು ಪ್ರೀತಿ ವಿಷಯ ಮಾತು ಕೊಡ್ರಿ. ಯಾರು ಏನಾಗಬೇಕು, ನಮ್ಮ ನಮ್ಮ ಒಳ್ಳೆತನ ನಮ್ಮನ್ನು ಕಾಪಾಡ್ತದೆ. ಯಾರು ಏನಿಲ್ಲ, ಯಾರು ಏನಂದರು, ಯಾಕೆಂದರೆ ದೇವರು ಅಣ್ಣ ತಮ್ಮಂದಿರು, ಅಕ್ಕಂಗಿರು ಮತ್ತು ಒಳ್ಳೆ ತಾಯಿ ತಂದೆ, ಒಳ್ಳೆ ಬಂಧುಗಳು ಕೊಟ್ಟಾಗ ಉಳಿಸ್ಕೋಬೇಕು. ದೇವರು ಕೊಟ್ಟಿದ್ದಾನೆ, ಅದೇ ಮನುಷ್ಯ ಜೀವನ ಸಹ ಎಲ್ಲ ಸಂಘಜೀವಿ ಮನುಷ್ಯ. ಹಾಗಾಗಿ ಅವ್ರು ಹಂಗಂದ್ರು ಹಿಂಗಂದ್ರು ಹಳೆ ದ್ವೇಷ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ಉದ್ಯೋಗದಲ್ಲಿ ಬದಲಾವಣೆ ಮಾಡಬೇಕು ಅಂದರೆ ಈಗ ಮಾಡ್ಬೋದು, ಅನುಕೂಲ ಆಗತ್ತೆ. ಗುರುಬಲ ಇಲ್ಲ ಅಂದ್ರೂ ಒಳ್ಳೆ ಉದ್ಯೋಗ ಸಿಗ್ತದೆ. ಸೊ ನಿಮ್ಮ ಮನೆಯಲ್ಲಿ ಮದುವೆ, ಮುಂಜಿ, ಶುಭ ಕಾರ್ಯ, ಗೃಹ ಪ್ರವೇಶಗಳು ಜರುಗುವಂಥ ಯೋಗ ಚೆನ್ನಾಗಿದೆ ನೋಡಿ. ಗುರುಬಲ ಇಲ್ಲ ಅಂದರೆ ಇವೆಲ್ಲ ಆಗತ್ತೆ. ಗುರುಬಲ ಇಲ್ಲ ಆದರೂ ಇವೆಲ್ಲ ಮಾಡಿಕೊಡ್ತಾನೆ ಭಗವಂತ. ಯಾಕೆಂದರೆ ಗುರು ಒಳ್ಳೆ ಸ್ಥಾನದಲ್ಲಿ ಕೂತಿರ್ತಾನೆ ನಿಮಗೆಲ್ಲರಿಗೂ. ಮತ್ತು ಅದೃಷ್ಟ ಮನೆಯಲ್ಲಿ ಒಳ್ಳೆ ಅದೃಷ್ಟ ಸಿಗುವಂತಹದ್ದು, ಮನೆ ಶಾಂತಿ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಆದಷ್ಟು ಮನೇಲಿ ಶಾಂತಿತ್ವ ನಡೆಸ್ಕೊಳ್ಳಿ, ಕೋಪತಾಪ ಮಾಡೋಕ್ಕೆ ಹೋಗಬೇಡಿ. ಶೇರ್ ವ್ಯವಹಾರಗಳಲ್ಲಿ ಹಾಗೂ ಈ ಮದ್ಯ ವ್ಯಾಪಾರ ಮಾಡುವಂತಹವರಲ್ಲಿ ಹಣ ಹೂಡಿ ಅದರಿಂದಲೂ ಅತಿ ಲಾಭವನ್ನು ಸಂಪಾದನೆ ಮಾಡ್ತೀನಿ. ಶೇರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು ಅಥವಾ ಮದ್ಯ ವ್ಯಾಪಾರ ಮಾಡುವಂತಹವರು, ಇವರಿಗೆಲ್ಲ ಹಣದ ಅನುಕೂಲಗಳು, ಧನಲಾಭಗಳು ಹರಿದು ಬರುವಂತಹ ಒಳ್ಳೆ ಲಾಭಗಳಾಗುವಂಥ ಚೆನ್ನಾಗಿದೆ. ಮತ್ತು ಸರ್ಕಾರದ ವಿರುದ್ಧ ಪ್ರತಿಭಟಿಸಿ ಬೇಡಿ, ಇದರಿಂದ ಮುಂದೆ ತೊಂದರೆ ಮಾಡ್ತೀರಿ. ಸರ್ಕಾರ ವಿರುದ್ಧ ಹೋಗಬೇಡಿ, ಸರ್ಕಾರದಲ್ಲಿ ಏನೂ ರಫ್ ಮಾಡೋಕ್ಕೆ ಹೋಗಬೇಡಿ, ಸರ್ಕಾರಕ್ಕೆ ಸರ್ಕಾರ ಎದುರು ನಿಂತು ಮಾತಾಡೋಕ್ಕೆ ಹೋಗಬೇಡಿ, ಇದರ ತೊಂದರೆ ಮಾಡ್ಕೊಂಬಿಡ್ತೀರಿ. ಮತ್ತು ತಾಯಿಯ ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ, ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಲ್ಲಿ ಶನಿ ಮತ್ತು ರಾಹು ಅಷ್ಟು ಫಲ ಇಲ್ಲ. ಹಾಗಾಗಿ ಶನಿ ಶಾಂತಿ, ರಾಹು ಶಾಂತಿ ಮಾಡುವಂತಹದ್ದು. ಶನಿ ಮಂತ್ರವನ್ನು, ರಾಹು ಮಂತ್ರವನ್ನು, ರಂ ರಾಹುವೇ ನಮಃ, ಶಂ ಶನೇಶ್ವರಾಯ ನಮಃ, ಈ ಮಂತ್ರವನ್ನು ಪ್ರತಿನಿತ್ಯವೂ ನಿಮ್ಮ ಕುಲದೇವರ ಮುಂದೆ ದೇವರ ದೀಪವನ್ನು ಹಚ್ಚಿಟ್ಟು ಪ್ರಾರ್ಥನೆ ಮಾಡಿ. ಎಷ್ಟು ಪ್ರಾರ್ಥನೆ ಮಾಡ್ತೀರೋ ಅಷ್ಟು ಕಷ್ಟಗಳೆಲ್ಲ ಪರಿಹಾರ ಆಗ್ತದೆ, ಅಷ್ಟು ಲಾಭದಾಯಕವಾಗಿರ್ತದೆ. ಯಾಕಂದರೆ ವೃಶ್ಚಿಕ ರಾಶಿ ಗುರುಬಲ ಹೋಯ್ತು ಅಂತ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ. ಗುರು ಒಳ್ಳೆ ಸ್ಥಾನದಲ್ಲೇ ಕೂತಿದ್ದಾನೆ ನಿಮಗೆ, ಮತ್ತು ಗ್ರಹಗಳು ಒಳ್ಳೆ ಫಲವನ್ನೇ ಕೊಡ್ತಾ ಇದೆ. ಸೊ ನಾಲ್ಕನೇ ಮನೆಯ ಒಳಗೆ ರಾಹು ಪ್ರವೇಶ ಮಾಡಿದ್ದಾನೆ, ಚತುರ್ಥದಲ್ಲಿ ಒಳ್ಳೆ ಫಲವನ್ನು ಕೊಡ್ತಾನೆ ರಾಹು. ಪಂಚಮ ಶನಿ ಒಂದು ಸ್ವಲ್ಪ ಯೋಚನೆ ಕೊಡ್ತಾನೆ ಅಷ್ಟೇ, ಅದು ಬಿಟ್ಟರೆ ರಾಹು ಒಳ್ಳೆ ಫಲ ಕೊಡ್ತಾನೆ. ಈ ರಾಹು ಒಳ್ಳೆ ಫಲ ಇದ್ದಾಗ ಏನಾಗುತ್ತೆ ಅಂದರೆ ಯಾವ ಕೆಟ್ಟ ಮಂತ್ರಗಳು, ಮಠ ಮಂತ್ರಗಳು ಇವೆಲ್ಲ ಯಾವ ತಗುಲೋದಿಲ್ಲ ನಿಮ್ಗೆ. ಇವಾಗ ಯಾರು ಏನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಸಂಸಾರವನ್ನು, ಕುಟುಂಬವನ್ನು ಒಂದುಗೂಡಿಸ್ಕೊಳ್ಳಿ. ಏನೇ ಜಗಳ ಕದೆಲ್ಲ ಬಿಟ್ಟುಬಿಡಿನ, ಇನ್ನು ಒಂದಾಗಲಿ. ಯಾಕೆಂದರೆ ಗುರು ರಾಹು ಚೆನ್ನಾಗಿದ್ದಾಗ ತಾಯಿ ಸಂಬಂಧಿಗಳು, ತಂದೆ ಸಂಬಂಧಿಗಳೆಲ್ಲ ಒಂದಾಗ್ತೀರ ನೀವೆಲ್ಲ. ಯಾವುದೋ ಒಂದು ವೈಷಮ್ಯ ಬಂದಿರುತ್ತೆ ಯಾವ ಕೆಟ್ಟ ಕಾಲದಲ್ಲಿ, ಬಿಟ್ಬಿಟ್ಟು ಇನ್ನು ಒಂದಾಗ್ಬಿಡ್ರಿ. ಇನ್ನು ಒಂದಾಗಿ ಕುಟುಂಬದಲ್ಲಿ ಸಂಘ ಪರಿವಾರ ಕುಸ್ಕೊಳ್ರಿ, ಅನುಕೂಲ ಆಗ್ತದೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳು ಒಂದು ಉತ್ತಮದಾಯಕವಾಗಿರ್ತದೆ ಅಂತ ಹೇಳ್ಬೋದು. ನಮಸ್ಕಾರಗಳು.